ಕುಕ್ಕರ್ಗೆ ನೆನೆಸಿಟ್ಟ ಕಾಬೂಲ್ ಕಡ್ಲೆ ಅದು ಮುಳುಗುವಷ್ಟು ನೀರು, ಸ್ವಲ್ಪ ಉಪ್ಪು ಸೇರಿಸಿ ಕುದಿಯಲು ಇಡಿ. ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ. ಈಗ ಮಿಕ್ಸಿ ಜಾರಿಗೆ ಐದರಿಂದ ಆರು ಹಸಿಮೆಣಸಿನಕಾಯಿ, ಒಂದು ಇಂಚು ಹಸಿ ಶುಂಠಿ, ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ ಹಾಕಿ ರುಬ್ಬಿಕೊಳ್ಳಿ. ಚಿಟ್ಟ ಎರಡು ಟೊಮೆಟೊ ಹಾಕಿ ರುಬ್ಬಿ ಟೊಮೆಟೊ ಪ್ಯೂರಿ ರೆಡಿ ಮಾಡಿ ಇಡಿ. ಬೆಂದ ಕಾಬೂಲ್ ಕಡ್ಲೆಕಾಳನ್ನು ಬಸಿದಿಟ್ಟುಕೊಳ್ಳಿ. ಪ್ಯಾನಿಗೆ ಬೆಣ್ಣೆ ಹಾಗೂ ಎರಡು ಚಮಚ ಎಣ್ಣೆ ಹಾಕಿ ಸಣ್ಣಗೆ ಹೆಚ್ಚಿದ ಒಂದು ಕಪ್ ಈರುಳ್ಳಿ, ಎರಡು ಇಂಚು ಚಕ್ಕೆ, ಎರಡು ಪಲಾವ್ ಎಲೆ, ಅರ್ಧ ಚಮಚ ಜೀರಿಗೆ ಹಾಕಿ ಮೆಣಸಿನಕಾಯಿ ಮುಂದೆ ಹಾಕಿ ಟೊಮೆಟೊ ಪ್ಯೂರಿ ಹಾಕಿ ಬಸಿದಿಟ್ಟ ಕಾಬೂಲಿ ಚೆನ್ನ ಅರ್ಧ ಸೌಟಿನಷ್ಟಿಗೆ ಹಾಕಿ ನುಣ್ಣಗೆ ರುಬ್ಬಿ. ಟೊಮೆಟೊ ಚೆನ್ನಾಗಿ ಬೆಂದ ನಂತರ ರುಬ್ಬಿದ ಕಾಬೂಲಿ ಚೆನ್ನ ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಎರಡು ಚಮಚ, ಒಂದು ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಗರಂ ಮಸಾಲ ಹಾಕಿ ಗ್ರೇವಿ ಹದಕ್ಕೆ ಬೇಕಾದಷ್ಟು ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಬೇಯಿಸಿಟ್ಟ ಕಾಬೂಲಿ ಚೆನ್ನ ಹಾಕಿ ಒಂದು ಕುದಿ ಕುದಿಸಿ ಮೇಲೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿ ಚೋಲೆ ಮಸಾಲೆ ಮಾಡಿ ತಿನ್ನಿ.